Sanjevani.
ಒಂದು ಮಾತಿದೆ, ನರ್ಕಕ್ಕೆ ಕಳಿಸಿ ನಾಲ್ಗೆ ಸೀಳಿಸಿ ಬಾಯಿನ ಹೊಲಸಾಕಿದ್ರು ಮೂಗಿನಲ್ಲಿ Kannada ಪದವಾಡ್ತೀನಿ, ನನ್ನ ಮನ್ಸಲ್ಲಿ ಕಾಣೆ ಅಂತ ಗುಂಡಪ್ಪನವರು ಹೇಳಿರೋದು. ಈ ಮಾತಿನ ಅರ್ಥ ಎಷ್ಟು ಚೆನ್ನಾಗಿದೆ ಅಲ್ಲ? ಏನಂದ್ರೆ ಇವತ್ತಿನ ಅಂದ್ರೆ ಈ ಮಾತು ಯಾಕೆ ಹೇಳ್ತೀನಿ, ಈ ಮಾತಿನ ಮೂಲಕ ನನ್ನ ಮಾತು ಯಾಕೆ ಶುರು ಮಾಡ್ಬೇಕು ಅನ್ಕೊಳ್ತೀನಿ ಅಂದ್ರೆ, ಹಾಡ್ತೀನಿ ಮತ್ತೆ. ಇವತ್ತು ನಮ್ಮ ಸುತ್ತಮುತ್ತ ನಡೀತಿರ್ತಕ್ಕಂಥ ವಿದ್ಯಮಾನಗಳು, ಘಟನೆಗಳು ಇದೆಲ್ಲ ನೋಡಿದಾಗ ಎಲ್ಲೋ ಒಂದ್ ಕಡೆ ಬೇಜಾರಾಗುತ್ತೆ, ಮನ್ಸಿಗೆ ಘಾಸಿ ಆಗುತ್ತೆ. ಯಾಕೆಂದ್ರೆ ಈಗ ಫಾರ್ ಎಕ್ಸಾಂಪಲ್ ನಾನೊಬ್ಬ ಕಲಾವಿದ, ನೀವೆಲ್ಲ ಸ್ಟೂಡೆಂಟ್ಸು, ಓದೋದು, ಹಾಡೋದು, ಆಡ್ಕೊಂಡು ಕೆಲಸ ಮಾಡ್ಕೊಂಡು ದುಡ್ಕೊಂಡು ಬದುಕಟ್ಕೊಳ್ಳೋದು ಆ ಒಂದು ದೊಡ್ಡ ಹೋರಾಟ, ಆ ಒಂದು ಲೀಗಲ್ ನಾವೆಲ್ಲರೂ ಇರೋವಾಗ ವಿನಾಕಾರಣ ಸಂಬಂಧನೇ ಇಲ್ಲದೆ ಯಾರ್ಯಾರೋ ಬರ್ತಾರೆ, ಊರು ಕೇರಿ ಬಗ್ಗೆ ಮಾತಾಡ್ತಾರೆ. ಒಂದು ಕಾಲದಲ್ಲಿ ಮತ ಮತ ಅಂತ ಹೊಡೆದ್ರು, ಅದಾದ್ಮೇಲಿಂದ ಜಾತಿ ಜಾತಿ ಅಂತ ಹೊಡೆದ್ರು, ಅದಾದ್ಮೇಲಿಂದ ನೀರು ನೀರು ಅಂತ ಕಿತ್ತಾಟ ಶುರು ಮಾಡ್ಬಿಟ್ಟು ತಂದಿಟ್ಬಿಟ್ಟು ತಮಾಷೆ ನೋಡಿದ್ರು. ಈಗ ಭಾಷೆಗೆ ಬಂದಿದ್ದಾರೆ, ಇನ್ಯಾವ್ಯಾವ್ದಕ್ಕೆ ಬರ್ತಾರೋ ಗೊತ್ತಿಲ್ಲ. Yes, definitely we are Indians, we are all the proud, proud, proud Indians. ಆದ್ರೆ ನಾವು ಎಲ್ಲಿ ಬದುಕ್ತಾ ಇದೀವಿ, ನಾವ್ ಎಲ್ಲಿ ಬದುಕು ಕಟ್ಕೊಂಡಿದೀವಿ, ಆ ಒಂದು ಜಾಗಕ್ಕೆ ನಾವು ಕೊಡಬೇಕಾದಂತ ಪ್ರೀತಿ ಅಥವಾ ಗೌರವ ಅಂದ್ರೆ ಆ ಮಣ್ಣಿನ ಭಾಷೆಯನ್ನ ಗೌರವಿಸೋದು, ಆ ಭಾಷೆಯನ್ನ ಮಾತಾಡೋದು, ಆ ಸೊಗಡನ್ನ ಅನುಸರಿಸೋದು, ಅನುಕರಿಸೋದು ಅಲ್ವಾ? ನಿಜ ಅಲ್ವಾ? ನಿಮ್ಮ ಮದರ್ ಟಂಗ್ ಯಾವ್ದಾದ್ರು ಇರ್ಲಿ, ಮನೇಲಿ ಮಾತಾಡೋಣ. ನಿಮ್ಮ ಜಾತಿ ಯಾವ್ದಾದ್ರು ಇರ್ಲಿ, ಹೊಸರೊಳಗೆ ಇಟ್ಕೊಳ್ಳೋಣ, ಆಚರಣೆಗಳನ್ನ ಹೊಸರೊಳಗೆ ಇಟ್ಕೊಳ್ಳೋಣ. ಹೊರಗಡೆಯಿಂದ ಬಂದಾಗ ನಾವು ಭಾರತೀಯರು, we are all Indians, yes, that is so much right, but but none of us has any right to insult any dialect, any language. We should not have linguistic barriers, ಅಲ್ವಾ? ಇಷ್ಟು ಕ್ಲಾರಿಟಿ ನಮ್ಮಲ್ಲಿ ಇರ್ಬೇಕಾದ್ರೆ ಯಾರೋ ಬರ್ತಾರೆ, ಸಂಬಂಧ ಇಲ್ಲ, ಅವ್ರವ್ರ ಹುದ್ದೆ, ಅವ್ರವ್ರ ಜಾಗ, ಸ್ಥಾನಮಾನ ಮರ್ತ್ಬಿಟ್ಟು ಅದನ್ನ ಬಾಯಿ ಬೇದಿ ಅಂತೀವಿ Kannada ದಲ್ಲಿ, ಮಾತಾಡ್ತಾರೆ, ಹುಳಿ ಹಿಂಡ್ಬಿಟ್ಟು ಹೋಗ್ಬಿಡ್ತಾರೆ, ತಮಾಷೆ ನೋಡ್ತಾ ಇರ್ತಾರೆ, ನಾವುಗಳೆಲ್ಲ ಕಿತ್ತಾಡ್ತಾ ಇರ್ತೀವಿ. ಅದು ಬೇಗ ನಮ್ಗೆ. ಇದು ನಮ್ಮ ಎಲ್ಲರ ಎಲ್ಲರ ಒಕ್ಕೊರಲಿನ ಧ್ವನಿ ಆಗ್ಬೇಕು. ಈ ಒಂದು ಭಾವನೆಯನ್ನು ಎಲ್ಲಾ ಕಾಲ ಇಟ್ಕೊಳ್ಳಿ. ಯಾಕಂದ್ರೆ ಸಿಂಪಲ್, ವೆರಿ ಸಿಂಪಲ್ ಎಕ್ಸಾಂಪಲ್, ನನಗೆ ತಮಿಳ್ನಾಡು ಹೋದಾಗ ಎಲ್ಲರೂ ಯಾವಾಗ್ಲೂ ತುಂಬಾ ಖುಷಿ ಆಗಿದೆ. ಏನಂದ್ರೆ ಅದೇ ನೀನ್ Tamil ಮಾತಾಡೋದು ಅಂತ ಯಾರು ಹೇಳಿಲ್ಲ, ಏ ಬೈ Tamil ಅಭ್ಯಾಸ ನಾನು ಅಡ್ಚಿಡುವ ಅಂತ ಯಾರು ಅಂದಿಲ್ಲ. ಎಷ್ಟು ಚೆನ್ನಾಗಿ Tamil ಮಾತಾಡ್ತಾರೆ ಅಂದ್ರೆ ನೋಡಿದಾಗ ನಾವು ಮಾತಾಡ್ಬೇಕು ಅನ್ಸುತ್ತೆ ಅಲ್ವಾ? ಆಂಧ್ರಾಗ ಹೋದಾಗ ಅಲ್ಲಿ ಯಾರು ಏಯ್ ಹೊಡೆದಾಡ್ರ ಮಾತಾಡ್ರ ಅಂತ ಎಲ್ಲ ಮಾತಾಡ್ತಾರೆ, ಆದ್ರೆ ಆಚೆ ಹೊಸ್ತಾರ ಹೊಸ್ತಾರ ಏನಂದ್ರೆ ಇಲ್ಲಿ ಅದೇ ಹೇಳಿದ್ನಲ್ಲ, ಯಾರೋ ವಿನಾಕಾರಣ ತಂದಿಟ್ಟು ತಮಾಷೆ ನೋಡೋ ಕೆಲವು ಜನರಿಂದ ಇದನ್ನ ನೀವು ಮಾಡಿ, ಇದನ್ನ ನೀವು ಹೇಳಿ ಅಂತ ಬಲವಂತದಿಂದ ಹೇರೋದು, ಮಾಡ್ಲಿಲ್ಲ ಅಂದ್ರೆ ಸುಮ್ಮನೆ ಹಿಂದ್ಗಡೆಯಿಂದ ಗಿಂಡ್ಬಿಟ್ಟು ತಮಾಷೆ ನೋಡೋದು, ಇಂಥ ಕೆಲಸಗಳು ತುಂಬಾ ನಡೀತಿರ್ತಾವಲ್ಲ, ಅದೆಲ್ಲದನ್ನು ನಾವು ಧಿಕ್ಕರಿಸ್ಬೇಕು. ನಾವು ಮಾಡ್-, ಮಾಡ್ಬೇಕಾಗಿರೋದು ಒಂದೇ ಕೆಲಸ, ನಮ್ಮ ಭಾಷೆಯನ್ನ ನಾವು ಮಾತಾಡಿದ್ರೆ ಸಾಕು. ಯಾರಿಗೂ ಏ ನೀನ್ ಮಾತಾಡೋ, ಏ ನೀನ್ ಮಾಡೋ, ನವೆಂಬರ್ ಒಂದನೇ ತಾರೀಕು ಜೆಂಡಾ ಹಿಡ್ಕೊಂಡು ನಾನ್ Kannada ನಾನ್ Kannada ಬೇಕಿಲ್ಲಪ್ಪ. Kannada ಪ್ರತಿನಿತ್ಯ ನಮ್ಮ ಭಾಷೆ, ಪ್ರತಿನಿತ್ಯ ಆಚರಣೆ. ನವೆಂಬರ್ ಒಂದು Kannada ದ ಹುಟ್ಟಲ್ಲ, ಕರ್ನಾಟಕದ ಹುಟ್ಟು. ಅದೊಂದು ಸಣ್ಣ ಕ್ಲಾರಿಟಿ ಇರಲಿ. Kannada ರಾಜ್ಯೋತ್ಸವ ಅಲ್ಲ, ಅದು ಕರ್ನಾಟಕ ರಾಜ್ಯೋತ್ಸವ. ಹೆಂಗೆ ನಮ್ಮೆಲ್ರಿಗೂ ಬರ್ಡೇ ಇರುತ್ತೆ, ಕರ್ನಾಟಕ ಸ್ಟೇಟ್ಗೆ ಅದೊಂದು ಬರ್ಡೇ, ಹಾಗೆ Kannada ಅನ್ನೋ ಭಾಷೆ ಬಹಳ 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 ಕ್ರಿಸ್ತ ಪೂರ್ವಕ್ಕೆ ಹೋಗುತ್ತೆ. ಅಲ್ಲಿಂದ ಬಂದಿರೋದು, ಯಾರು ಬೆಳೆಸೋದ್ ಬೇಕಿಲ್ಲ, ಬಳಸಿ ಸಾಕು ಅಲ್ಲ.